Asianet Suvarna News ಸತ್ಯದ ಒಂದೊಂದೇ ಎಳೆಯನ್ನ ಪ್ರತಿ ಬಾರಿಯೂ ಕೂಡ ನಿಮ್ಮ ಮುಂದೆ ತೆರೆದಿಟ್ಟಿದೆ ವೀಕ್ಷಕರೇ. ಸುಜಾತಾ ಭಟ್ ಯೂಟ್ಯೂಬಿಗೆ ಕೊಟ್ಟ ಆ ಇಂಟರ್ವ್ಯೂ ನಮ್ಮ ಇನ್ವೆಸ್ಟಿಗೇಷನ್ನ ಆಳ ಅಗಲದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದೆ. ಅವರ ಸತ್ಯಾಸತ್ಯತೆಯನ್ನ ನಾವು ಹೊರಗೆ ತಂದಿದ್ವಿ. ಪಿನ್ ಟು ಪಿನ್ ಮಾಹಿತಿ ಸತ್ಯ ಅನ್ನೋದು ನಿಮಗೆ ಗೊತ್ತಾಗಿದೆ. ನಾವು ನೀಡಿದ ವರದಿಯ ಇಂಚಿಂಚು ಸತ್ಯ ಅನ್ನೋದು ಸುಜಾತಾ ಭಟ್ ಈ ಇಂಟರ್ವ್ಯೂನಲ್ಲಿ ನಿಮಗೆ ಗೊತ್ತಾಗತ್ತೆ. ಸುಜಾತಾ ಭಟ್ ನಂತರ ಯೂಟ್ಯೂಬ್ ಚಾನೆಲ್ನವರು ಅಂತ ಬೆದರಿಕೆ ಹಾಕಿ ನಾನು ಉಲ್ಟಾ ಹೊಡಿತೀನಿ ಅಂತ ಹೇಳಿ ಅದನ್ನ ಉಲ್ಟಾ ಹೊಡೆದಿದ್ದು ನಿಮಗೆ ನಿನ್ನೆ ರಾತ್ರಿಯಿಂದ ಗೊತ್ತಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ಮುಖ್ಯಸ್ಥ ರವಿಕುಮಾರ್ ಕಾಲ್ ಮಾಡಿದಾಗ ಯೂಟ್ಯೂಬ್ ಚಾನೆಲ್ನವರು ಅಂತ ಕನ್ಫ್ಯೂಸ್ ಆಗಿ ಹೇಳಬಾರದ ಹೇಳಿಕೆಯನ್ನ ಹೇಳಿ ಸುಜಾತಾ ಭಟ್ ತಗಲಾಕೊಂಡಿದ್ದು ನಿಮಗೆ ಗೊತ್ತಿದೆ. ಬರೀ ಒಂದು ಅರ್ಧ ದಿನದಲ್ಲಿ ಈ ಅಜ್ಜಿ ಇಷ್ಟು ಉಲ್ಟಾ ಹೊಡೆಯುತ್ತೆ, ಒಂದೊಂದು ಕಡೆ ಒಂದೊಂದು ಹೇಳಿಕೆಯನ್ನ ಕೊಡುತ್ತೆ ಅಂದ್ರೆ ಇಷ್ಟು ದಿನ ಅನನ್ಯ ಭಟ್ ಅನ್ನೋ ಪಾತ್ರದ ಸೃಷ್ಟಿ ಮಾಡಿ ರಾಜ್ಯದ ಜನರ ಕಣ್ಣಲ್ಲಿ ಕಣ್ಣೀರು ಬರೆಸಿ ಎಷ್ಟು ರೀತಿ ಕಥೆ ಕಟ್ಟಿ, ಎಷ್ಟೆಷ್ಟು ಬಣ್ಣ ಹಚ್ಚಿ, ಎಷ್ಟೆಷ್ಟು ನಾಟಕಗಳಾಗಿರಬಹುದು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಒಂದು ರಾಜ್ಯಕ್ಕೆ ಬಂದು ಅಥವಾ ಆ ರಾಜ್ಯದಲ್ಲೇ ಇದ್ದುಕೊಂಡು ಯಾರ ಬಗ್ಗೆಯೂ ಭಯ ಇಲ್ಲದೆ, ಜನರ ಬಗ್ಗೆಯೂ ಟೆನ್ಷನ್ ಇಲ್ಲದೆ ರಾಜಾರೋಷವಾಗಿ ಸುಳ್ಳು ಹೇಳಿಕೆಗಳನ್ನ ಕೊಟ್ಕೊಂಡು ಕೈ ಮುಗಿದು ಅಂಗಲಾಚಿ ಕಣ್ಣೀರ್ ಹಾಕಿ ಜನರ ಕರುಳು ಚುರ್ರನ್ನುವಂತೆ ಮಾತಾಡಿ ಕಟ್ಟಿದ ಕಟ್ಟು ಕಥೆಗಳ ಅನಾವರಣ ಈಗಾಗಿದೆ. ಸತ್ಯಾಂಶ ನಿಮ್ಮ ಕಣ್ಣ ಮುಂದೆಯೇ ಇದೆ. ಸುಜಾತಾ ಭಟ್ ಹೇಳಿದ ಸುಳ್ಳಿನ ಕಂತೆಗಳ ಒಂದೊಂದೇ ಎಳೆನ ನಾವು ಬಿಡಿಸ್ತಾ ಹೋದ್ವಿ. ದಾಖಲೆಯ ಸಮೇತ ಪ್ರತಿಯೊಂದಕ್ಕೂ ನಾವು ನಿಮ್ಮ ಮುಂದೆ ಸಾಕ್ಷಿ ಇಟ್ವಿ. ಈಗ ಸುಜಾತಾ ಭಟ್ ಯೂಟ್ಯೂಬ್ ಚಾನೆಲ್ಗೆ ಕೊಟ್ಟ ಇಂಟರ್ವ್ಯೂದಲ್ಲಿ ಅದೆಲ್ಲ ಸ್ಪಷ್ಟ ಆಗತ್ತೆ ಯಾಕೆ ಆಯ್ತು ಅಂತ. ಇವರ ಈ ಆಸ್ತಿ ವ್ಯಾಜ್ಯ ಏನಿದೆಯಲ್ಲ ಅದನ್ನ ನಮ್ಮ ರಿಪೋರ್ಟರ್ ಶಶಿ ಶಶಿಧರ್ ಮಾಸ್ತಿಬೈಲು ಪರಿಕಕ್ಕೆ ಹೋಗಿ ತಿಳ್ಕೊಂಡು ಬರ್ತಾರೆ, ಅಲ್ಲಿನ ಜನರನ್ನ ಮಾತಾಡಿಸ್ತಾರೆ, ಅವರ ಸಹೋದರನನ್ನ ಮಾತಾಡಿಸ್ತಾರೆ. ಅಲ್ಲಿ ಆಸ್ತಿ ವ್ಯಾಜ್ಯ ಇದ್ದಿದ್ದು ಗೊತ್ತಾಯ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಕನ್ಯಾಡಿ. ಸ್ವಸ್ತಿಕ್, ನಿನ್ನೆ ರಾತ್ರಿಯೂ ಕೂಡ ಬಹಳ ದೊಡ್ಡ ಡ್ರಾಮಾ ನಡೆದಿದ್ದನ್ನ ನಾವು ನೋಡಿದ್ದೀವಿ, ಬಹಳಷ್ಟು ಬೆಳವಣಿಗೆಗಳಲ್ಲಾಗಿದ್ದನ್ನ ನಾವು ನೋಡಿದ್ದೀವಿ. ಏನಾಗ್ತಾ ಇದೆ ಈಗ ಸದ್ಯಕ್ಕಲ್ಲಿ?
ಆ ಭಾವನಾ, ಸದ್ಯ ಇಲ್ಲಿ ಈಗ ಸ್ಥಳದಲ್ಲಿ ಸಾಕಷ್ಟು ಹೈಡ್ರಾಮಾಗಳು ಸೃಷ್ಟಿಯಾದ ನಂತರ ಸದ್ಯ ಈಗ ಅವರ ಮನೆಗೆ ಸೂಕ್ತವಾದಂತಹ ಭದ್ರತೆಯನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಮುಂದೆ ನನಗೆ ಭದ್ರತೆ ಇಲ್ಲ, ಸಾಕಷ್ಟು ನನಗೆ ಜೀವಕ್ಕೆ ಅಪಾಯ ಇದೆ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ನೋವನ್ನ ತೋಡ್ಕೊಂಡಿರುವಂತದ್ದು. ಜೊತೆಗೆ ಬನಶಂಕರಿ ಪೊಲೀಸರ ಮುನ್ ಮುಂದೆ ನಾನು ಸುಸೈಡ್ ಅಟೆಂಪ್ಟ್ ಕೂಡ ಮಾಡ್ತೇನೆ, ನನಗೆ ಯಾವ ಜೀವ ಬೆದರಿಕೆ ಇದೆ, ಸಾಕಷ್ಟು ನನಗೆ ಈ ಹೇಳಿಕೆಗಳನ್ನ ಕೊಡಿಸ್ತಾ ಇರುವಂತದ್ದು ಮಾಧ್ಯಮದವರು ಜೀವ ಬೆದರಿಕೆಯನ್ನು ಹಾಕಿ ಅನ್ನುವಂತ ನಿಟ್ಟಿನಲ್ಲಿ ಸುಜಾತಾ ಭಟ್ ಅವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಅವರ ಹೆಸರಿನಲ್ಲಿ ಒಂದು ಡೆತ್ ನೋಟ್ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ಅವರ ಅವ್ರು ಬರೆದಿದ್ದಾರೆ ಅನ್ನಲಾಗುವಂತ ಒಂದು ಡೆತ್ ನೋಟು, ಅದರಲ್ಲೂ ಕೂಡ ಸಾಕಷ್ಟು ನನಗೆ ಇದು ಜೀವ ಬೆದರಿಕೆ ಇದೆ ಅನ್ನುವಂತ ನಿಟ್ಟಿನಲ್ಲಿ ಅವರು ಒಂದಿಷ್ಟು ಪಾಯಿಂಟ್ ಗಳನ್ನ ಬರೆದಿದ್ದಾರೆ. ನಿನ್ನೆಯಿಂದಲೂ ಕೂಡ ಸುಜಾತಾ ಭಟ್ ಸಾಕಷ್ಟು ಹೈಡ್ರಾಮಾ ಮಾಡ್ತಾ ಇರುವಂತದ್ದು ಭಾವನಾ. ಸಾಕಷ್ಟು ನಿನ್ನೆ ರಾತ್ರಿ ಮಧ್ಯರಾತ್ರಿ ಒಂದು ಎರಡು ಗಂಟೆಯವರೆಗೂ ಕೂಡ, ರಾತ್ರಿ ಎರಡು ಗಂಟೆವರೆಗೂ ಕೂಡ ಆ ಈ ನಿಟ್ಟಿನಲ್ಲಿ ಸಾಕಷ್ಟು ಹೊರಗಡೆ ಬಂದು ಆ ಪೊಲೀಸರ ಮುಂದೆ ನೋವನ್ನು ತೋಡ್ಕೊಳ್ತಾ ಇರುವಂತದ್ದು. ಜೊತೆಗೆ ಮಾಧ್ಯಮದವರು ಹೋದಂತ ಸಂದರ್ಭದಲ್ಲಿ ಅಲ್ಲಿ ತಲೆ ತಿರುಗಿ ಬಿದ್ದಂತೆ ಒಂದಿಷ್ಟು ಆಕ್ಟ್ ಮಾಡ್ತಾ ಇರುವಂತದ್ದು. ಈ ತರದ ಒಂದಿಷ್ಟು ದೃಶ್ಯಗಳು ನಿನ್ನೆ ರಾತ್ರಿಯಿಂದಲೂ ಕೂಡ ಇಲ್ಲಿ ಮರುಕಳಿಸ್ತಾ ಇದೆ. ಸದ್ಯ ಒಳಭಾಗದಲ್ಲಿ ಪೊಲೀಸರು ಕೂಡ ಅವರಿಗೆ ಭದ್ರತೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಶಿಫ್ಟ್ ವೈಸ್ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಭದ್ರತೆಯನ್ನ ಕೊಡಬೇಕು. ಜೊತೆಗೆ ಆ ಈ ಒಂದು ಕೇಸ್ನಲ್ಲಿ ಅನನ್ಯ ಭಟ್ ಕೇಸ್ನಲ್ಲಿ ಅನನ್ಯ ಭಟ್ ಇದ್ದಾರೋ ಇಲ್ವೋ ಅನ್ನುವಂಥದ್ದು ಸೆಕೆಂಡರಿ. ಆದ್ರೆ ಆ ಸುಜಾತಾ ಭಟ್ ಅವರನ್ನ ಒಂದು ಭದ್ರತೆ ಕೊಟ್ಟು ಅವರನ್ನು ಉಳಿಸ್ಕೊಳ್ಬೇಕಾಗಿರುವಂತದ್ದು ಕೂಡ ಒಂದು ಕರ್ತವ್ಯ ಆಗಿರೋದ್ರಿಂದ ಪೊಲೀಸರು
ಕೂಡ ಒಂದು ಕರ್ತವ್ಯ ಆಗಿರೋದ್ರಿಂದಾಗಿ ಪೊಲೀಸರು ಸದ್ಯ ಆ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪೊಲೀಸರು ಸಂಪೂರ್ಣವಾಗಿ ಅವರ ಮನೆಗೆ ಯಾರೆಲ್ಲ ಬ ಈಗ ಯಾರನ್ನು ಕೂಡ ಅಲೋ ಮಾಡ್ತಾ ಇಲ್ಲ. ಸಂಪೂರ್ಣವಾಗಿ ಲೇಡಿ ಪೊಲೀಸ್ ಕೂಡ ಒಳಭಾಗಕ್ಕೆ ಬಂದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಭಾವನಾ. ಜೊತೆಗೆ ಅವರಿಗೆ ಈ ಒಂದು ಭಾಗದಲ್ಲಿ ಬನಶಂಕರಿಯ ಥರ್ಡ್ ಸ್ಟೇಜ್ನಲ್ಲಿ ಅವರದ್ದು ಒಂದು ಜ್ಯೂಸ್ ಶಾಪ್ ಕೂಡ ಇತ್ತು. ಜೊತೆಗೆ ಅವ್ರಿಗೆ ಇಲ್ಲಿ ಓಡಾಡೋದಕ್ಕೂ ಕೂಡ ಒಂದಿಷ್ಟು ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಇವತ್ತು ಮನೆಯಿಂದ ಎಲ್ಲೂ ಕೂಡ ಹೊರಗಡೆ ಬಿಡ್ತಾ ಇಲ್ಲ. ಯಾಕಂದ್ರೆ ಒಂದಿಷ್ಟು ಆ ಮಾಧ್ಯಮಗಳಾಗಿರ್ಬೋದು ಅಥವಾ ಯೂಟ್ಯೂಬ್ನವರಾಗಿರ್ಬೋದು ಅವರ ಇಂಟರ್ವ್ಯೂಗೋಸ್ಕರ ಇವತ್ತು ಮನೆ ಹತ್ರ ಬರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನ ಸೇರುವಂತ ನಿರೀಕ್ಷೆ ಇದೆ. ಜೊತೆಗೆ ಸಾಕಷ್ಟು ಧರ್ಮಸ್ಥಳ ಅಂತ ಹೇಳುವಂತ ಸಂದರ್ಭದಲ್ಲಿ ಒಂದಿಷ್ಟು ಪುಣ್ಯಕ್ಷೇತ್ರಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಜನ ಬರುವಂತ ಸಾಧ್ಯತೆಯೂ ಕೂಡ ಇದೆ. ಯಾಕೆಂತ ಹೇಳಿದ್ರೆ ತುಂಬಾ ಸೆನ್ಸಿಟಿವ್ ವಿಷಯ. ಅನನ್ಯ ಭಟ್ ಅನ್ನುವಂಥವ್ರು ಇಲ್ವೇ ಇಲ್ಲ ಅನ್ನುವಂಥದ್ದನ್ನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮೊದಲಿಗೆ ಬಯಲುಗೆಳೆದಿತ್ತು. ಆದ್ರೆ ಅನನ್ಯ ಭಟ್ ಇಲ್ಲ ಅನ್ನುವಂಥದ್ದು ಸ್ವತಃ ಸುಜಾತಾ ಭಟ್ ಅವರ ಬಾಯಲ್ಲೇ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಮತ್ತೆ ಅದನ್ನು ಉಲ್ಟಾ ಹೊಡೆದಂಥ ಸಂದರ್ಭದಲ್ಲಿ ಪದೇ ಪದೇ ಹೇಳಿಕೆಗಳನ್ನ ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನರ ಆಕ್ರೋಶಕ್ಕೆ ಕೂಡ ಇದು ಕಾರಣ ಆಗಿದೆ. ನಿನ್ನೆ ಮಧ್ಯರಾತ್ರಿಯ ಹೊತ್ತಿಗೆ ಸಾಕಷ್ಟು ಸಾರ್ವಜನಿಕರು ಕೂಡ ಈ ಒಂದು ಜಾಗಕ್ಕೆ ಬಂದಿದ್ರು. ಹಾಗಾಗಿ ಇವತ್ತು ಹಗಲಿನ ವೇಳೆಯಲ್ಲಿ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಜನ ಬರುವಂತ ಸಾಧ್ಯತೆ ಇದೆ ಭವನ. ಹಾಗಾಗಿ ಮನೆಗೆ ಸದ್ಯ ಪೊಲೀಸರು ಭದ್ರತೆಯನ್ನ ಕೊಟ್ಟಿದ್ದಾರೆ.
ಯಾರಿಂದ ಪ್ರಾಣ ಬೆದರಿಕೆಯಂತೆ. ಅಂದ್ರೆ ಒಂದು ಅರ್ಧ ದಿನದಲ್ಲಿ ಸುಜಾತಾ ಭಟ್ ಕೊಟ್ಟ ಹೇಳಿಕೆಗಳು, ಅದನ್ನ ತಿರುಚಿದ ರೀತಿ ಎಲ್ಲಾನೂ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಯಾರಿಂದ ಬೆದರಿಕೆ ಅಂತೆ? ಈಗ ಸುಜಾತಾ ಭಟ್ ಅವರನ್ನ ನೋಡಿ ಇಡೀ ರಾಜ್ಯ ಹೆದರ್ಕೋಬೇಕು. ಒಂದೊಂದು ರೀತಿ ಒಂದೊಂದು ಹೇಳಿಕೆ, ಓ ಕಣ್ಣೀರ್ ಹಾಕಿ ಅಂಗಲಾಚಿ ಬೇಡಿ ನನ್ನ ಮಗಳ ಅಸ್ಥಿಗಳನ್ನ ಕೊಡಿ ಅಂತ ಬೇಡ್ಕೊಂಡಿದ್ದ ಸುಜಾತಾ ಭಟ್ ಈಗ ಬೇರೆ ಹೇಳಿಕೆ ಕೊಡ್ತಾರೆ. ಅದಾದ ಒಂದು ಎರಡು ಮೂರು ಗಂಟೆಗಳಿಗೆ ಮತ್ತೊಂದು ಹೇಳಿಕೆ ಕೊಡ್ತಾರೆ. ಯಾರಿಂದ ಜೀವ ಬೆದರಿಕೆ ಅಂತ ಇವರಿಗೆ?
ಅದನ್ನ ಅವರು ಈಗ ಹಾಕ್ತಾ ಇರುವಂಥದ್ದು ಮಾಧ್ಯಮದವರ ಮೇಲೆ. ಮುಖ್ಯವಾಗಿ ನಿನ್ನೆಯಿಂದಲೂ ಕೂಡ ಅವರು ಅವರಿಗೆ ಮಾಧ್ಯಮದವರ ಪ್ರಶ್ನೆಗಳನ್ನ ಎದುರಿಸೋದಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪದೇ ಪದೇ ಹೇಳಿಕೆಗಳನ್ನ ಚೇಂಜ್ ಮಾಡ್ತಾರೆ. ಒಂದ್ಸಲ ಅನನ್ಯ ಭಟ್ ಇದ್ದಾರೆ ಅಂತಾರೆ, ಇನ್ನೊಂದ್ಸಲ ಅನನ್ಯ ಭಟ್ ಇಲ್ಲ ಅಂತಾರೆ, ಅನನ್ಯ ಭಟ್ಟೆ ವಾಸಂತಿ ಅಂತಾರೆ, ವಾಸಂತಿ ಅನ್ನುವಂಥದ್ದೇ ಫೇಕ್ ಅಂತಾರೆ. ಒಂದೊಂದ್ಸಲ ಬೇರೆ ಬೇರೆ ಹೇಳಿಕೆಗಳನ್ನ ಪದೇ ಪದೇ ಮಾಧ್ಯಮಗಳಿಗೆ ಕೊಡುವಂಥ ಹೇಳಿಕೆಗಳ ಸಂದರ್ಭದಲ್ಲಿ ಬೇರೆ ಬೇರೆ ವಿಭಿನ್ನವಾದಂಥ ಹೇಳಿಕೆಗಳನ್ನ ಕೊಡ್ತಾರೆ, ಮನಸ್ಸಿಗೆ ತೋಚಿದ್ದನ್ನ ಮಾತಾಡ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಈಗ ಆ ದೂರನ್ನ ಹಾಕ್ತಾ ಇರುವಂಥದ್ದು ಮಾಧ್ಯಮದವರಿಗೆ. ಜೊತೆಗೆ ನಿನ್ನೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದಲ್ಲಿ ಒಂದರಲ್ಲಿ ಸಂದರ್ಶನ ಕೊಟ್ಟಿದ್ರು. ಆ ಸಂದರ್ಶನಕ್ಕೆ ಸ್ಪಷ್ಟೀಕರಣ ಕೇಳುವಂತ ಸಂದರ್ಭದಲ್ಲೂ ಕೂಡ ಅವರಿಗೆ ನಿರ್ದಿಷ್ಟವಾಗಿ ಯಾರು ಕರ್ಕೊಂಡು ಹೋದ್ರು ಅಂತ ಹೇಳುವಂತ ಹೆಸರು ಬರೋದಿಲ್ಲ. ಆದ್ರೆ ಒಬ್ರು ಯಾರೋ ಲಾಯರ್ ಬಂದ್ರು, ಲಾಯರ್ ಬಂದು ಕರ್ಕೊಂಡು ಹೋದ್ರು, ಈ ತರದ ಒಂದಿಷ್ಟು ಕಟ್ಟುಕತೆಗಳನ್ನೇ ಮತ್ತೆ ಹೇಳುವಂತ ಪ್ರಯತ್ನವನ್ನ ಸುಜಾತ ಭಟ್ ಮುಂದುವರಿಸ್ತಾ ಇರುವಂತದ್ದು ಮೇಲ್ನೋಟಕ್ಕೆ ನಮ್ಮ ಗಮನಕ್ಕೆ ಬರ್ತಾ ಇದೆ. ಆದ್ರೆ ಸ್ಥಳದಲ್ಲಿ ಬಂದಂತ ಸಂದರ್ಭದಲ್ಲಿ ಸುಜಾತ ಭಟ್ ಅವರು ಇವತ್ತಿಗೂ ಈಗ ಈ ಕ್ಷಣಕ್ಕೆ ಅವರು ನಿಲುವು ಏನಿದೆ ಅಂತ ಹೇಳಿದ್ರೆ, ನನಗೆ ಯಾರೋ ಒಬ್ರು ಬೆದರಿಕೆ ಹಾಕಿ ನನ್ನನ್ನು ಒಪ್ಪಿಸ್ತಾ ಇದ್ದಾರೆ, ಯಾರೋ ಒಬ್ರು ಬೆದರಿಕೆ ಹಾಕಿ ನಾನು ಹೀಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ, ನನ್ನನ್ನ ಇಡೀ ಬೆಂಗಳೂರು ಸುತ್ತಿಸಿದ್ದಾರೆ, ಕಾರ್ನಲ್ಲಿ ಹಾಕೊಂಡು ಈ ಬೆದರಿಕೆ ಹಾಕಿದ ಕಾರಣಕ್ಕೋಸ್ಕರ ನಾನು ಹೆದರ್ಕೊಂಡು ಆ ಥರ ಹೇಳಿದ್ದೀನಿ, ನನಗೆ ಯಾರೂ ಕೂಡ ಹೇಳ್ಕೊಟ್ಟಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ಇನ್ನೊಂದ್ಸಲ ಯೂಟ್ಯೂಬ್ ಚಾನಲಲ್ಲಿ ಹೇಳುವಾಗ ಸಂದರ್ಭದಲ್ಲಿ ಹೇಳಿರುವಂಥ ಹೇಳಿಕೆಗಳು ವಿಭಿನ್ನವಾದಂಥ ಹೇಳಿಕೆಗಳನ್ನು ಹೇಳ್ತಾರೆ. ಈ ಎಲ್ಲ ಹೇಳಿಕೆಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಬೆದರಿಕೆ ಇರುವಂಥದ್ದು ಅವರನ್ನು ನೋಡಿ ಎಲ್ಲರೂ ಕೂಡ ಹೆದರ್ಕೊಳ್ತಾ ಇದ್ದಾರೆ. ಆದರೆ ಅವರು ನಮಗೆ ನನಗೆ ಬೆದರಿಕೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಹೈಡ್ರಾಮಾಗಳನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮೇಯ್ನ್ ಆಗಿ ಆ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕಂತ ಅವರಲ್ಲಿ ಸಾಧ್ಯನೇ ಇಲ್ಲ. ಇನ್ನು ಜನ ಬಂದ್ರೆ ಜನ ಬರುವಂಥ ಸಂದರ್ಭದಲ್ಲೂ ಕೂಡ ಅವರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಸಾಧ್ಯ ಇಲ್ಲ. ಸದ್ಯ ಎರಡು ಹೇಳಿಕೆಗಳಿಂದಲೂ ಕೂಡ ಜನರ ಇಡೀ ಆ ನಂಬಿಕೆ, ಧರ್ಮಸ್ಥಳ ಅಂತ ಹೇಳಿದ್ರೆ ಒಂದು ನಂಬಿಕೆ ಇದೆ, ಆ ನಂಬಿಕೆಗೆ ಒಂದು ಧಕ್ಕೆಯನ್ನ ಮಾಡಿರುವಂಥದ್ದು. ಈ ನಂಬಿಕೆ ಧಕ್ಕೆ ಮಾಡಿರುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಭಕ್ತರು ಈಗ ಬಂದು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಆ ಕಾರಣಕ್ಕೂ ಕೂಡ ಸುಜಾತ ಭಟ್ ನನಗೆ ಬೆದರಿಕೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಮನೆ ಒಳಗಡೆ ಸೇರ್ಕೊಂಡಿರುವಂಥದ್ದು ಸದ್ಯ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಭವನ
ರೈಟ್, ಈಗ what next Kanyadi, ಮುಂದೆ ಏನು ಏನಾಗತ್ತೆ? ಪೊಲೀಸರಿಂದ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ? ಅಂಡ್ ಒಂದು ವಾರ ಈಗಾಗಲೇ ಪರ್ಮಿಷನ್ ತಗೊಂಡಿದ್ದಾರೆ ಎಸ್ ಐ ಟಿ ಮುಂದೆ ಹಾಜರಾಗೋದಕ್ಕೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಸದ್ಯಕ್ಕೆ ಅದ್ರ ಬಗ್ಗೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಸದ್ಯ ಭಾವನಾ ಮನೆ ಮುಂಭಾಗದಲ್ಲಿ ಪೊಲೀಸರು ಕಾವಲು ನಿಂತಿದ್ದಾರೆ. ಆದರೆ ಪೊಲೀಸರಿಗೂ ಕೂಡ ಮುಂದೆ ಏನು ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ಆದರೆ ಅನನ್ಯ ಭಟ್ ಅಲ್ಲ ಸುಜಾತ ಭಟ್ ಅವರು ಹೇಳುವ ಪ್ರಕಾರ ಈ ಅನನ್ಯ ಭಟ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ತನಿಖೆಯನ್ನು ಎದುರಿಸೋದಕ್ಕೆ ನಾನು ಒಂದು ವಾರಗಳ ಸಮಯಾವಕಾಶವನ್ನು ಕೇಳಿದ್ದೀನಿ. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾನು ಬೆಳ್ತಂಗಡಿಗೆ ಹೋಗಿ ಎಸ್ ಐ ಟಿ ತನಿಖೆಯಲ್ಲಿ ನಾನು ಎಲ್ಲ ರೀತಿಯಲ್ಲಿ ಎಸ್ ಐ ಟಿಗೆ ದಾಖಲೆಗಳನ್ನು ಕೊಡ್ತೀನಿ. ನನ್ನ ಹತ್ರ ಇವತ್ತಿಗೂ ಅನನ್ಯ ಭಟ್ ಅನ್ನುವಂಥ ಒಂದು ನನ್ನ ಮಗಳಿದ್ಲು ಅನ್ನುವುದಕ್ಕೆ ನನ್ನ ಹತ್ರ ಸಂಪೂರ್ಣವಾದಂತಹ ದಾಖಲೆ ಇದೆ. ಆ ದಾಖಲೆಗಳನ್ನು ನಾನು ಎಸ್ ಐ ಟಿ ಕಚೇರಿಗೆ ಹೋಗಿ ಎಸ್ ಐ ಟಿಯ ಮುಂದೆ ಸಬ್ಮಿಟ್ ಮಾಡ್ತೀನಿ, ಅಲ್ಲಿವರೆಗೂ ನಾನು ಬೇರೆ ಯಾರಿಗೂ ಕೊಡೋದಿಲ್ಲ ಅನ್ನುವಂಥ ದೃಢವಾದಂಥ ಒಂದು ಹೇಳಿಕೆಗಳನ್ನು ಆರಂಭದಿಂದಲೂ ಕೂಡ ಕೊಡ್ತಾ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಎಸ್ ಐ ಟಿ ಕಚೇರಿಗೆ ಹೋಗೋದು ಯಾವಾಗ ಅನ್ನುವಂಥದ್ದು ಕೂಡ ಈಗ ಆಗಸ್ಟ್ ಇಪ್ಪತ್ತೊಂಬತ್ತು ಅಂತ ಹೇಳ್ತಾರೆ, ಇನ್ನೊಂದ್ಸಲ ಹೇಳ್ತಾರೆ ನಾನು ನಾಳೆನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವಾಗ ಹೋಗ್ತಾರೆ ಅನ್ನುವಂಥದ್ದು ಕೂಡ ಅವ್ರಿಗೂ ಕೂಡ ಗೊಂದಲ ಇದೆ. ಹಾಗಾಗಿ ಸುಜಾತಾ ಭಟ್ ಅವರು ಅವ್ರ ಹತ್ರ ದಾಖಲೆಗಳಿದೆಯೋ, ಒಂದ್ಸಲ ಹೇಳ್ತಾರೆ ನನ್ನ ಮನೆಯ ಸಂಪೂರ್ಣವಾಗಿ ಸುಟ್ಟು ಹೋದಂಥ ಕಾರಣಕ್ಕೋಸ್ಕರ ಎಲ್ಲ ಫೋಟೋಗಳು ಡೆಮಾಲಿಷ್ ಆಗಿದೆ, ಎಲ್ಲ ದಾಖಲೆ ಪತ್ರಗಳು ನನ್ನ ಹತ್ರ ಇಲ್ಲ ಅಂತ ಹೇಳ್ತಾರೆ. ಮತ್ತೊಂದ್ಸಲ ಹೇಳ್ತಾರೆ ಎಲ್ಲ ದಾಖಲೆಗಳಿದೆ, ನಾನು ಎಸ್ ಐ ಟಿ ಕೊಡ್ತೀನಿ ಅನ್ನುವಂಥ ಅವರಲ್ಲೇ ದ್ವಂದ್ವ ನಿಲುವನ್ನ ಅವ್ರು ಇಟ್ಕೊಂಡಿದ್ದಾರೆ. ಹಾಗಾಗಿ ಸುಜಾತಾ ಭಟ್ನ ಮುಂದಿನ ನಿಲುವಿನ ಮೇಲೆ ಈಗ ಪೊಲೀಸರು ಕೂಡ ನಿಲುವನ್ನ ತೆಗೆದುಕೊಳ್ಬೇಕು. ಯಾಕಂತ ಹೇಳಿದ್ರೆ ಪೊಲೀಸರ ಸದ್ಯದ ಡ್ಯೂಟಿ ಏನು ಅಂತ ಹೇಳಿದ್ರೆ ಅವರ ಮನೆಗೆ ಸದ್ಯದ ಭದ್ರತೆಯನ್ನು ಕೊಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರೇ ಪೊಲೀಸರ ಹತ್ರ ಬನಶಂಕರಿ ಪೊಲೀಸರು ನಿನ್ನೆ ರಾತ್ರಿ ಮನೆಯ ಬಳಿಗೆ ಬಂದಂತ ಸಂದರ್ಭದಲ್ಲಿ ಮನೆಯ ಸುತ್ತಮುತ್ತ ಒಂದಿಷ್ಟು ಸಾರ್ವಜನಿಕರು ಸೇರಿದ್ರು, ಜೊತೆಗೆ ಒಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳು ಸೇರಿದ್ರು. ಇವರೆಲ್ಲರ ಗದ್ದಲಗಳನ್ನ ಎಬ್ಬಿಸಿದಂತ ಸಂದರ್ಭದಲ್ಲಿ ಆ ಮನೆಯ ಸುತ್ತಮುತ್ತಲಿನ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತ ಒಂದು ಕೆಲಸ ಆಗಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಸುಜಾತಾ ಭಟ್ ಅವರು ಕೊಟ್ಟಿರುವಂತಹ ಒಂದು ಪ್ರಾಥಮಿಕವಾದಂತಹ ದೂರನ್ನ ರಿಸೀವ್ ಮಾಡಿಕೊಂಡು ಸದ್ಯ ಅವರ ರಿಕ್ವೆಸ್ಟ್ ಮೇಲೆಗೆ ಮನೆಗೆ ಸದ್ಯ ಭದ್ರತೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜೀವ ಬೆದರಿಕೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪತ್ರವನ್ನ ವೈರಲ್ ಮಾಡಿದ್ದಾರೆ, ಜೊತೆಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಪೊಲೀಸರ ಹತ್ರ ಹೇಳಿದ್ದಾರೆ. ಇಷ್ಟೆಲ್ಲ ಮಾಡಿದ್ಮೇಲೆ ಪೊಲೀಸರು ಸ್ಥಳೀಯ ಪೊಲೀಸರು ಆ ಭದ್ರತೆಯನ್ನು ಕೊಡುವಂತ ಕೆಲಸವನ್ನ ಮಾಡಬೇಕು. ಆದ್ರೆ ಮುಂದೆ ಪೊಲೀಸರು ಏನ್ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎಸ್ ಐ ಟಿ ತನಿಖೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಎಸ್ ಐ ಟಿ ತನಿಖೆಗೆ ಕಳಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಆದ್ರೆ ಸುಜಾತಾ ಭಟ್ ಅವರ ಮೇಲೆ ಇವತ್ತು ಒಂದಿಷ್ಟು ಧಾರ್ಮಿಕ ನಂಬಿಕೆ ಉಳ್ಳಂತವರು, ಜೊತೆಗೆ ಒಂದಿಷ್ಟು ಹಿಂದೂ ಪರ ಸಂಘಟನೆಗಳು ಇವತ್ತು ದೂರು ದಾಖಲಿಸುವಂತ ಸಾಧ್ಯತೆ ಇದೆ. ಮುಂದೆ ಒಂದು ವೇಳೆ ಆ ದೂರಿನ ಅನ್ವಯ ಸುಜಾತಾ ಭಟ್ಟನ್ನ ಬಂಧಿಸುವಂತ ಸಾಧ್ಯತೆ ಇದೆ. ಆದ್ರೆ ಎಸ್ ಐ ಟಿ ತನಿಖೆ ಒಂದು ಕಡೆ ಆಗ್ತಾ ಇರುವ ಕಾರಣಕ್ಕೋಸ್ಕರ ಸುಜಾತಾ ಭಟ್ರನ್ನ ಬಂಧಿಸ್ತಾರಾ ಅಥವಾ ಸುಜಾತಾ ಭಟ್ರನ್ನ ವಶಕ್ಕೆ ಪಡಿತಾರಾ, ಅವರಿಂದ ಹೇಳಿಕೆಗಳನ್ನ ಪೊಲೀಸರು ದಾಖಲಿಸಿಕೊಳ್ತಾರಾ ಅನ್ನುವಂಥದ್ದನ್ನು ಇನ್ನೂ ಕೂಡ ಕಾದು ನೋಡಬೇಕು ಭಾವನಾ.
ಎಸ್, ಧನ್ಯವಾದ ಸ್ವಸ್ತಿಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.